ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ದೊಡ್ಡೋರು ಮಕ್ಕಳು ಎಲ್ಲರೂ ಸೇರಿ ಮಕ್ಕಳ ದಿನಾಚರಣೆಯನ್ನು ಖುಷಿ ಖುಷಿಯಿಂದ ಆಚರಣೆ ಮಾಡಿದ್ರಲ್ವಾ? ಬಹಳ ಸಂತೋಷ. ಈಗ ಮಕ್ಕಳ ಪ್ರತಿನಿಧಿಯಾಗಿ ನಮ್ಮ ಬಾಲಕ ಶಿವಾಂಶ್ ಹಾಡುವ ಹಳ್ಳಿ ಊಟ ಹೇಗಿರುತ್ತೆ ಎನ್ನೋ ಹಾಡನ್ನು ಕೇಳೋಣ ಅಲ್ವಾ? ನೋಡಿ ಮಕ್ಕಳೇ, ಹಳ್ಳಿ ಊಟ ತಿಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಬುದ್ಧಿನೂ ಚುರುಕಾಗತ್ತೆ. ಈ ಹಳ್ಳಿ ಊಟವನ್ನು ಅಭ್ಯಾಸ ಮಾಡ್ಕೋತೀರಿ ತಾನೆ? ಈ ಹಾಡನ್ನು ಬರೆದದ್ದು ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಸಂಯೋಜನೆ ಮಾಡಿ ಹೇಳಿಕೊಟ್ಟದ್ದು ಶ್ರೀಮತಿ ಯಶೋಧ PR, Bengaluru. ಕಲಿತು ಹಾಡಿದ್ದು ಬಾಲಕ ಶಿವಾಂಶ್ ಪ್ರಶಾಂತ್. ಇವನಿಗೆ ಪ್ರೋತ್ಸಾಹ ನೀಡಿದ್ದು ತಾಯಿ ಶ್ರೀಮತಿ ವಿದ್ಯಾ, ತಂದೆ ಶ್ರೀ ಪ್ರಶಾಂತ್ ಚಂದ್ರಶೇಖರ್, ಬೆಂಗಳೂರು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಹಳ್ಳಿ ಊಟ ಮರಿಬೇಡಿ, ಆಯಿತಾ?
ಹೊಯ್ ಹಳ್ಳಿಯನ್ನ ಹಳ್ಳಿ ಊಟ ತಿಂದು ನೋಡ್ರಿ, ದೇಹ ಪುಷ್ಟಿ ಬುದ್ಧಿ ಚುರುಕು ಆಗತೈತ್ರಿ, ರೋಗ ನಿರೋಧಕ ಶಕ್ತಿ ತುಂಬಾ ಐತ್ರಿ, ರೋಗ ಬಂದಾಗ ಸರಿ ಮಾಡತೈತ್ರಿ. ಹಳ್ಳಿಯನ್ನ ಹಳ್ಳಿ ಊಟ ತಿಂದು ನೋಡ್ರಿ, ದೇಹ ಪುಷ್ಟಿ ಬುದ್ಧಿ ಚುರುಕು ಆಗತೈತ್ರಿ, ರೋಗ ನಿರೋಧಕ ಶಕ್ತಿ ತುಂಬಾ ಐತ್ರಿ, ರೋಗ ಬಂದಾಗ ಸರಿ ಮಾಡತೈತ್ರಿ, ರೋಗ ಬಂದಾಗ ಸರಿ ಮಾಡತೈತ್ರಿ. ತಿನ್ನುವಂತ ಸೊಪ್ಪು ಇವೆ ನೂರಾರು, ತಿಂದಾಗ ರೋಗವೆಲ್ಲ ಗಡಿಪಾರು. ಬೇಲಿ ಸೊಪ್ಪು, ನೆಲ ಸೊಪ್ಪು, ಗಿಡದ ಸೊಪ್ಪು, ಕೆರೆಯ ಸೊಪ್ಪು, ಮರದ ಸೊಪ್ಪು, ಟಾನಿಕ್ ಸೊಪ್ಪು. ತಿನ್ನುವಂತ ಸೊಪ್ಪು ಇವೆ ನೂರಾರು, ತಿಂದಾಗ ರೋಗವೆಲ್ಲ ಗಡಿಪಾರು. ಬೇಲಿ ಸೊಪ್ಪು, ನೆಲದ ಸೊಪ್ಪು, ಗಿಡದ ಸೊಪ್ಪು, ಕೆರೆಯ ಸೊಪ್ಪು, ಮರದ ಸೊಪ್ಪು, ಟಾನಿಕ್ ಸೊಪ್ಪು, ಕೆರೆಯ ಸೊಪ್ಪು, ಮರದ ಸೊಪ್ಪು, ಟಾನಿಕ್ ಸೊಪ್ಪು. ರಾಗಿ ತಿಂದು ರೋಗವನ್ನು ಹೊಡೆದೊಡಿಸು, ಹುರುಳಿ ತಿಂದು ದೇಹವನ್ನು ಜಿಗಿದಾಡಿಸು, ಬೆಣ್ಣೆ ತುಪ್ಪ ದಿವ್ಯೌಷಧ ಕೀಲ್ಗೆ ಹಚ್ಚು, ಹಾಲು ಮಜ್ಜಿಗೆ ಆರೋಗ್ಯಕ್ಕೆ ಅಚ್ಚುಮೆಚ್ಚು. ರಾಗಿ ತಿಂದು ರೋಗವನ್ನು ಹೊಡೆದೊಡಿಸು, ಹುರುಳಿ ತಿಂದು ದೇಹವನ್ನು ಜಿಗಿದಾಡಿಸು, ಬೆಣ್ಣೆ ತುಪ್ಪ ದಿವ್ಯೌಷಧ ಕೀಲ್ಗೆ ಹಚ್ಚು, ಹಾಲು ಮಜ್ಜಿಗೆ ಆರೋಗ್ಯಕ್ಕೆ ಅಚ್ಚುಮೆಚ್ಚು, ಹಾಲು ಮಜ್ಜಿಗೆ ಆರೋಗ್ಯಕ್ಕೆ ಅಚ್ಚುಮೆಚ್ಚು.
ಹೆಚ್ಚು. ಲ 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 ಲ. ಹೊಯ್! ನಮ್ಮ ನೆಲದ ಮೂಲಧಾನ್ಯ ಸಿರಿಧಾನ್ಯ, ನವಣೆ ಸಾಮೆ ಸಜ್ಜೆ ಕೊರಲೆ ಬರ್ಗು ಅರ್ಕ, ರಾಗಿ ಮುದ್ದೆ ನವಣೆ ಬಾತು ಸಜ್ಜೆ ರೊಟ್ಟಿ, ಸಾಮೆಯನ್ನ ತಿಂದವನು ಜಗಜಟ್ಟಿ. ನಮ್ಮ ನೆಲದ ಮೂಲಧಾನ್ಯ ಸಿರಿಧಾನ್ಯ, ನವಣೆ ಸಾಮೆ ಸಜ್ಜೆ ಕೊರಲೆ ಬರ್ಗು ಅರ್ಕ, ರಾಗಿ ಮುದ್ದೆ ನವಣೆ ಬಾತು ಸಜ್ಜೆ ರೊಟ್ಟಿ, ಸಾಮೆಯನ್ನ ತಿಂದವನು ಜಗಜಟ್ಟಿ, ಸಾಮೆಯನ್ನ ತಿಂದವನು ಜಗಜಟ್ಟಿ. ರಾಗಿಯಿಂದ ಮಾಡಿದ ಉಪ್ಪಿಟ್ಟು, ಚಕ್ಲಿ ವಡೆ ಕಡುಬು ಭಾತು ನಿಪ್ಪಟ್ಟು, ಹಾಲುಬಾಯಿ ರಾಗಿ ರೊಟ್ಟಿ ಇಡ್ಲಿ ಬೋಂಡ, ಪಡ್ಡು ಶಾವಿಗೆ ಸಿಹಿ ಕನಿ ಸಿಹಿ ಉಂಡೆ. ರಾಗಿಯಿಂದ ಮಾಡಿದ ಉಪ್ಪಿಟ್ಟು, ಚಕ್ಲಿ ವಡೆ ಕಡುಬು ಬಾತು ನಿಪ್ಪಟ್ಟು, ಹಾಲುಬಾಯಿ ರಾಗಿ ರೊಟ್ಟಿ ಇಡ್ಲಿ ಬೋಂಡ, ಪಡ್ಡು ಶಾವಿಗೆ ಸಿಹಿ ಕನಿ ಸಿಹಿ ಉಂಡೆ, ಪಡ್ಡು ಶಾವಿಗೆ ಸಿಹಿ ಕನಿ ಸಿಹಿ ಉಂಡೆ. ಲ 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 ಲ. ಹೊಯ್! ದೊಡ್ಡಪತ್ರೆ ಪುಳಿಯೋಗ್ರೆ ತಂಗಡಿ ಹೂವಿಂಡಿ, ಗತ್ತಿಕಾಯಿ ಪಲ್ಯ ಕಾಳು ಚಿನಕುರಳಿ, ಗಟ್ಟಕ್ಕಿ ಪಾಯಸ ಹುಗ್ಗಿ ನುಚ್ಚಿನುಂಡೆ, ದಾಸವಾಳ ದೋಸೆ ಹುರುಳಿ ಹೋಳಿಗೆ. ದೊಡ್ಡಪತ್ರೆ ಪುಳಿಯೋಗ್ರೆ ತಂಗಡಿ ಹೂವಿಂಡಿ, ಕತ್ತಿಕಾಯಿ ಪಲ್ಯ ಕಾಳು ಚಿನಕುರಳಿ, ಗಟ್ಟಕ್ಕಿ ಪಾಯಸ ಹುಗ್ಗಿ ನುಚ್ಚಿನುಂಡೆ, ದಾಸವಾಳ ದೋಸೆ ಹುರುಳಿ ಹೋಳಿಗೆ, ದಾಸವಾಳ ದೋಸೆ ಹುರುಳಿ ಹೋಳಿಗೆ. ಪೌಷ್ಟಿಕಾಂಶ ಇರುವ ಊಟ ಹಳ್ಳಿ ಊಟ, ಸ್ನೇಹ ಪ್ರೀತಿ ಹೆಚ್ಚಿಸುವ ಭೋಜನ ಕೂಟ, ಅಜ್ಜ ಅಜ್ಜಿ ಮುತ್ತಜ್ಜಿರ ನಿತ್ಯದೂಟ, ಮಕ್ಕಳು ಮೊಮ್ಮಕ್ಕಳೆಲ್ಲ ನಲಿವ ಕೂಟ. ಪೌಷ್ಟಿಕಾಂಶ ಇರುವ ಊಟ ಹಳ್ಳಿ ಊಟ, ಸ್ನೇಹ ಪ್ರೀತಿ ಹೆಚ್ಚಿಸುವ ಭೋಜನ ಕೂಟ, ಅಜ್ಜ ಅಜ್ಜಿ ಮುತ್ತಜ್ಜಿಯರ ನಿತ್ಯದೂಟ, ಮಕ್ಕಳು ಮೊಮ್ಮಕ್ಕಳೆಲ್ಲ ನಲಿಯುವ ಕೂಟ, ಮಕ್ಕಳು ಮೊಮ್ಮಕ್ಕಳೆಲ್ಲ ನಲಿಯುವ ಕೂಟ. ಲ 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 ಲ. ಹೊಯ್! ಹಳ್ಳಿಯನ್ನ ಹಳ್ಳಿ ಊಟ ತಿಂದು ನೋಡ್ರಿ, ದೇಹ ಪುಷ್ಟಿ ಬುದ್ಧಿ ಚುರುಕು ಆಗತೈತ್ರಿ, ರೋಗ ನಿರೋಧಕ ಶಕ್ತಿ ತುಂಬಾ ಐತ್ರಿ, ರೋಗ ಬಂದಾಗ ಸರಿ ಮಾಡತೈತ್ರಿ. ಹಳ್ಳಿಯನ್ನ ಹಳ್ಳಿ ಊಟ ತಿಂದು ನೋಡ್ರಿ, ದೇಹ ಪುಷ್ಟಿ ಬುದ್ಧಿ ಚುರುಕು ಆಗತೈತ್ರಿ, ರೋಗ ನಿರೋಧಕ ಶಕ್ತಿ ತುಂಬಾ ಐತ್ರಿ, ರೋಗ ಬಂದಾಗ ಸರಿ ಮಾಡತೈತ್ರಿ, ರೋಗ ಬಂದಾಗ ಸರಿ ಮಾಡತೈತ್ರಿ. ಲ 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 ಲ. ಹೊಯ್!